ನಮಸ್ಕಾರ ಬಂಧುಗಳೇ, ನೋಡಿರಿ ನಾನೀಗ ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡ್ತೀನಿ. ನೋಡ್ರಿ ಹೇಗಿರುತ್ತೆ ಅಂತ. ಫಸ್ಟು ಇದನ್ನು ತೊಳ್ಕೊಬೇಕ್ರಿ, ಹಿಂಗೆ ಸ್ವಚ್ಛಾಗಿ ತೊಳ್ಕೊಂಡು ನೋಡ್ರಿ. ಈಗ ಸಣ್ಣ ಒಂದ್ರಾಗ ಎರಡು ಉದ್ದಕ್ಕೆ ಹೆಚ್ಚಿಟ್ಕೊಂಡೀನಿ, ಮತ್ತು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ ಒಗ್ಗರಣೆ ಕೊಡೋಕೆ. ಒಂದು ಸ್ವಲ್ಪ ಹಿಂಗೆ ಹುರ್ಕೋಬೇಕ್ರಿ ಇದನ್ನು. ನೋಡಿರಿ ಈಗ ಬಂದೈತೆಲ್ಲ. ಓ ಹಾಂ ನೋಡ್ರಿ ಈಗ ಪೂರ್ತಿ ಬಂದೈತಿ. ಅದಕ್ಕೆ ಒಂದು ಅರ್ಧ ಚಮಚಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಪೂರ್ತಿ ಅದಕ್ಕೆ ಅಷ್ಟು ಹಾಕ್ಯಂಡು ಆಲ್ರೆಡಿ ಪೂರ್ತಿ ಬೆಂದವ್ರಿ, ಹುರ್ದವು. ಹಿಂಗೆ ಹುರ್ಕೊಂಡು ಮತ್ತು ಒಂದಿಷ್ಟು ಗುರೆಳ್ಳು ಪುಡಿ, ಇಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲ ಹುಣಸೆ ಹಣ್ಣು ನೆನೆ ಇಟ್ಕೊಂಡಿರ್ಬೇಕು ರೀ. ಹುಣಸೆ ಹುಳಿ ಹಾಕಿದ್ರೆ ಪಲ್ಯ ಚಲೋ ಆಗುತ್ತೆ. ನೋಡಿರಿ ಪಲ್ಯ ರೆಡಿ ಆಯ್ತು. ಹಿಂಗೆ ಕುದ್ದೈತಿ. ಮೆಣ್ಸಿನ್ಕಾಯಿ ಪಲ್ಯ ತಿನ್ಲಾರ್ದ ಸತಿಗೆ ತಿಂತಾರ. ಒಮ್ಮೆ ಹಿಂಗೆ ಮಾಡಿ ನೋಡ್ರಿ ಹೆಂಗೈತಿ, ಹೆಂಗಾಗುತ್ತೆ. ಚಪಾತ್ಯಾಗ ರೊಟ್ಟ್ಯಾಗ ತಿನ್ನಾಕ ನಡಿತೈತ್ರಿ. ಅಂದಾಗನು ಒಂಥರ ಹಚ್ಕೊಂಡು.